ಟಿಪ್ಪರ್ ಲಾರಿ ಚಾಲಕನ ಕೊಲೆ ಪ್ರಕರಣ. ಮಾದನಾಯಕನಹಳ್ಳಿ ಬಳಿಯ ಹುಸ್ಕೂರು ರಸ್ತೆಯಲ್ಲಿ 4 ದಿನದ ಹಿಂದೆ ನಡೆದ ಕೊಲೆ ಪ್ರಕರಣ. ಮಾದನಾಯಕನಹಳ್ಳಿ ಪೊಲೀಸರಿಂದ ಮೂವರು ಆರೋಪಿಗಳ ಬಂಧನ. ಶ್ರೀನಿವಾಸ್ ಟಿಪ್ಪರ್ ಲಾರಿ ಚಾಲಕ ಕೊಲೆಯಾದ. ಇನ್ನು ಆರೋಪಿಗಳು ಆದಂತಹ ನಾಗೇಂದ್ರ ಕುಮಾರ್, ಕೈಸರ್, ರಬಿಯಾ ಬಂಧಿತರು, ಇಬ್ಬರು ನಾಪತ್ತೆ. ಮೃತ ಶ್ರೀನಿವಾಸ್ ಮಹಿಳೆಯ ಜೊತೆಗೆ ಅಕ್ರಮ ಸಂಬಂಧ ಹೊಂದಿದ ಹಿನ್ನೆಲೆ ಕೊಲೆ. ಬೆಂಗಳೂರು ಗ್ರಾಮಾಂತರ ಎಎಸ್ಪಿ ಪುರುಷೋತ್ತಮ್ ಈ ಸಂಬಂಧ ಮಾಹಿತಿ ನೀಡಿದ್ದಾರೆ.
ಆ ಮಂಜುಳಮ್ಮನಿಗೆ ಯಾರ್ಯಾರು ಕಾಂಟ್ಯಾಕ್ಟ್ ತಿಳಿದು ಬಂದ ನಂತರ ಈ ಕೇಸಿನ ಪ್ರಮುಖ ಆರೋಪಿಯಾದಂಥ ನಾಗೇಂದ್ರ ಕುಮಾರ್ನ ನಾವು ಪತ್ತೆ ಮಾಡಿದ್ವಿ. ನಾಗೇಂದ್ರ ಕುಮಾರ್ನ ಪತ್ತೆ ಮಾಡಿದ ನಂತರ ಈ ಕೃತ್ಯ ಯಾವ ರೀತಿ ಆಗಿರ್ಬೋದು ಅನ್ನೋದ್ರ ಬಗ್ಗೆ ನಾವು ವಿಮರ್ಶೆ ಮಾಡಿದಂಥ ಸಂದರ್ಭದಲ್ಲಿ ಈ ಕೃತ್ಯ ಒಬ್ಬನೇ ಮಾಡಲಿಕ್ಕೆ ಸಾಧ್ಯ ಇಲ್ಲ, ನಾಗೇಂದ್ರ ಕುಮಾರ್ ಜೊತೆ ಬೇರೆ ಯಾರೋ ಸೇರಿರ್ಬೋದು ಅಂತ ತಿಳಿದು ಬಂದ ನಂತರ ಇನ್ನೊಬ್ಬ ಆರೋಪಿಯಾದಂಥ ಕೈಸರ್ನ ನಾವು ಪತ್ತೆ ಮಾಡಿದ್ವಿ. ಕೈಸರ್ ಆಕ್ಚುಲಿ ನಮ್ಮ ಅಶೋಕ್ ನಗರ, ಬೆಂಗಳೂರು ನಗರದ ಅಶೋಕ್ ನಗರ ಪೊಲೀಸ್ ಠಾಣೆಯ ಒಬ್ಬ ರೌಡಿ ಶೀಟ್ ಆಸಾಮಿಯಾಗಿದ್ದು, ಅವನ ಮೇಲೆ ಸುಮಾರು 16 ಪ್ರಕರಣಗಳು ಬೇರೆ ಬೇರೆ ಕಡೆ ದಾಖಲಾಗಿದೆ. ನಾಗೇಂದ್ರ ಕುಮಾರ್ A1 ಆರೋಪಿಗೂ ಮತ್ತೆ A2 ಆರೋಪಿಯಾದಂಥ ಕೈಸರ್ ಅವ್ರಿಗೂ ಒಂದು ಸ್ನೇಹ ಆಯಿತು. ಹಿಂದೆ ಗೌರಿಬಿದನೂರಲ್ಲಿ ಅವನಿಗೊಂದು ಪ್ರಕರಣ ದಾಖಲಾಗಿತ್ತು. ತದನಂತರ ನಾವು ಕೈಸರ್ನ ಮತ್ತೆ ನಾಗೇಂದ್ರ ಕುಮಾರ್ನ ದಸ್ತಗಿರಿ ಮಾಡಿದ ನಂತರ ತಿಳಿದು ಬಂದ ಮಾಹಿತಿ ಏನಂತಂದ್ರೆ, ಈ ಮಂಜುಳಮ್ಮನಿಗೋಸ್ಕರನೇ ನಾಗೇಂದ್ರ ಕುಮಾರು, ಕೈಸರು ಮತ್ತೆ ರಬಿಯಾ ಅಂತೇಳಿ ಏನು ಕೈಸರ್ ಅವರ ಹೆಂಡತಿ ಇದ್ಲು, ಇವರ ಒಂದು ಸಹಕಾರವನ್ನು ಒಂದು ಪಡ್ಕೊಂಡು ಈತನ ನಾಗೇಂದ್ರ ಕುಮಾರು ಮತ್ತೆ ಕೈಸರು ಮತ್ತೆ ಈ ರಬಿಯಾ ಫೋನ್ ಮೂಲಕ ರಬಿಯಾ ನಮ್ಮ ಶ್ರೀನಿವಾಸ್ ಏನು ಕೊಲೆಯಾದಂಥ ವ್ಯಕ್ತಿನ ನೇರವಾಗಿ ಕಂಟಿನ್ಯೂಸ್ ಆಗಿ ಒಂದು ಸಂಪರ್ಕದಲ್ಲಿ ಇಟ್ಕೊಂಡು ಆ ದಿನ ರಾತ್ರಿ ಮುಂಜಾನೆ ಅವನು ಟ್ರಕ್ಕಲ್ಲಿ ಬಂದು ಅನ್ಲೋಡ್ ಮಾಡಿದ ನಂತರ ವಾಪಸ್ ಬರಬೇಕಾದಂಥ ಸಂದರ್ಭದಲ್ಲಿ ಅವನ್ನ ನಮ್ಮ RMC yard ಹತ್ರ ಗಾಡಿ ನಿಲ್ಲಿಸಿ ಮಾತಾಡೋ ರೀತಿ ಅವನು ಅಲ್ಲಿ ಇಳ್ಕೊಂಡ ನಂತರ ಅವನ ಒಂದು ಆಟೋ ಒಳಗೆ ಅವನು ಎಳ್ಕೊಂಡೋಗಿ ಅವನ್ನ ಕೊಲೆ ಮಾಡಿದ್ದಾರೆ. ನಾಗೇಂದ್ರಂಗೆ ಹೆಂಗೆ ಗೊತ್ತಾಗುತ್ತೆ ಅಂತಂದ್ರೆ, ಅವನು ಒಂದೇ ಊರಿನಲ್ಲಿ ಇರ್ತಾನೆ.
ಇವಳು ತವರೂರು, ನಾಗೇಂದ್ರ ಕುಮಾರ್ ತವರೂರು ಒಂದೇ ಆಗಿರುತ್ತೆ. ನಾಗೇಂದ್ರ ಕುಮಾರು ಮತ್ತೆ ಇವ್ರದ್ದು ಒಂದೇ ತವರೂರು ಆಗಿರುತ್ತೆ. ಸೊ ಇವನ್ ಕೆಲಸ ಮಾಡ್ತಕ್ಕಂಥದ್ ಬಗ್ಗೆ ಮತ್ತೆ ಹಿಂದೆ ಅವನು ಲಾಸ್ಟ್ ಕೆಲವು ದಿನಗಳ ಹಿಂದೆ ಈ ಶ್ರೀನಿವಾಸ್ ಏನ್ ಮಾಡ್ತಾನೆ, ಇವಳಿಗೆ ಹೊಡೆದಿರ್ತಾನೆ. ಯಾರಿಗೆ? ಮಂಜುಳಮ್ಮನ್ಗೆ ಹೊಡೆದಿರ್ತಾರೆ. ಆ ಹೊಡೆದಿದ್ದನ್ನ ಒಂದು ಗಾಯಗಳನ್ನ ತೋರಿಸಿರ್ತಾನಂತೆ ಯಾರಿಗೆ? ನಮ್ಮ ಇವನಿಗೆ, ನಾಗೇಂದ್ರ ಕುಮಾರ್ಗೆ. ಆ ಕಾರಣದಿಂದ ಏನ್ ಮಾಡ್ತಾನೆ ನಾಗೇಂದ್ರ ಕುಮಾರ್, ಒಂದು ಪ್ಲಾನ್ ಹ್ಯಾಚ್ ಮಾಡಿ ಇವನ್ ಸಹಕಾರ ತಗೊಂಡು, ಕೈಸರು ಮತ್ತು ಇವ್ರ ಕಡೆ ಸಹಕಾರ ತಗೊಂಡು ಕೊಲೆ ಮಾಡಿ. ಇಲ್ಲ, ಕೊಲೆ ಮಾಡಿದಂತ ಹೇಳಿ ಈ ತರ ಹಿಂಗ್ ನಂಗೆ ಮಾಡಿದಾನೆ, ಯಾವ್ದಾ ಕಾರಣ ನಂಗೆ ಬುದ್ಧಿ ಕಲಿಸ್ಬೇಕು, ಮುಂದೆ ಇವ್ನು ನಮ್ಮ ಸಾಹಸಕ್ಕೆ ಬರಬಾರ್ದು ಅಂತ ಹೇಳಿದಾಗ ಇವ್ರು ಸಹಕಾರ ತಗೊಳ್ತಾರೆ. ರಬಿಯಾದು ಮತ್ತೆ ಕೈಸರ್ ಸಹಕಾರ ತಗೊಳ್ತಾರೆ. ತಗೊಂಡಂತ ಸಂದರ್ಭದಲ್ಲಿ ಅಲ್ಲೂ ಹೇಳಲ್ಲ ಅವ್ರು ಕೊಲೆ ಮಾಡ್ತೀವಿ ಅಂತ ಹೇಳಲ್ಲ ರಬಿಯಾಗೆ. ರಬಿಯಾಗೆ ಏನ್ ಹೇಳ್ತಾನೆ, ಇವ್ರಿಗೇನು ಮಾಡೋದಿಲ್ಲ, ಅವ್ನು ಕರೆಸಿ ಒಂದು ಬುದ್ಧಿ ಕಲಿಸ್ಬೇಕು, ಮತ್ತೆ ಅವ್ನ ಕೆಲವು ಫೋಟೋಗಳಿದೆ, ಆ ಫೋಟೋಗಳನ್ನ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಹ್ಯಾಚ್ ಮಾಡ್ತಾರೆ. ಬಟ್ ಆ ಬಂತಂತ ಸಂದರ್ಭದಲ್ಲಿ ಅವ್ನು ಯಾವ ರೀತಿ ನಡೀತು ಆ ಘಟನೆ ನಡೆದಂಥ ಸಂದರ್ಭದಲ್ಲಿ ಮೊದಲೇ ಒಂದು ಪ್ಲಾನ್ ಮಾಡ್ಕೊಂಡು ಬಂದಿರ್ತಾನೆ. ಬಂದು ಅವನ ನಂತರ ಏನು ಮಾಡ್ತಾನೆ, ಬಳಸ್ಕೊಂಡು ಆ ಚಾಕುನ ಬಳಸ್ಕೊಂಡು.
ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಎಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.